ಟೈಮ್ದಾಗ ಹಾಕಿದ್ರೆ ಬೆಳೆ ಬರ್ತೈತಿ.
ಈಗ ಗೊಬ್ಬರ ಪೀಕಿಗೆ ಬೇಕಾದಂಥ ಟೈಮ್ನಾಗ ಗೊಬ್ಬರ ಯಾವುದೇ ಕಾರಣಕ್ಕೂ ಸಿಗೋಲ್ಲ. ಜನಕ್ಕೆ ಯಾವ ಥರ ಆಗೈತೆ ಅಂದ್ರೆ ಸರ, ಜನ್ಮದ ಕಬರ್ ಇರ್ಲಾರ್ದನ ಸಹಿತ ರಾತ್ರಿ ನಾವು ಗೊಬ್ಬರ ಕಾಯೋಂಥ ಪರಿಸ್ಥಿತಿ ಬಂದೈತಿ. ಇದೇ ಥರ ಆದ್ರೆ ಮುಂದಕ್ಕೆ ಮತ್ತು ಸಮಸ್ಯೆ ಆಕೈತೆ ಅನ್ನೋ ಕಾರಣಕ್ಕೆ ರೈತರು ಗೊಬ್ಬರ ಇಲ್ಲ ಅಂದ್ರೆ ಹೊಲ ಬಿತ್ತನೆ ಮಾಡೋಕ್ಕಾಗಲಿ ಅದಕ್ಕಾಗಲಿ ಈಗ ಭಾಳ ಸಮಸ್ಯೆನೇ ಆಗಿಬಿಟ್ಟೈತೆ ರೀ. ಇದೇ ಥರ ಮಾಡ್ಕೊತ ಹೋದ್ರೆ ರೈತರ ಜೀವಕ್ಕೆ ಭಾಳ ತೊಂದರೆ ಆಗ್ತವೆ. ಅದ ಕಾರಣಕ್ಕೆ ಏನೈತೆ ರೀ, ಸ್ವಲ್ಪ ಗಡ ರೈತರಿಗೆ ಅನುಕೂಲ ಆಗೋಂಥ ವ್ಯವಸ್ಥೆ ಒಳಗೆ ಗೊಬ್ಬರನ ತಲುಪಿಸ್ಬಿಟ್ರೆ ಅನುಕೂಲ ಆಕೈತೆ ಅನ್ನೋದು ಒಂದು ಕಳಕಳಿ ಮನವಿ ಸರ್ ನಮ್ಮ.
ಈ ವರ್ಷ ಆಗಿತ್ತು, ಹೋದ ವರ್ಷ ಇದೇ ಥರ ಇತ್ತು?
ಸರ್, ಹೋದ ವರ್ಷ ಅಷ್ಟು ಇದ್ದಿದ್ದಿಲ್ಲ ಸರ್ ಅದು. ಈ ವರ್ಷ ಜಾಸ್ತಿ ಆಗೈತೆ ರೀ. ಗೊಬ್ರದ ಭಾಳ ಸರ್ ಈಗ ಸಮಸ್ಯೆ ಇರೋದು ಅಂತಂದ್ರೆ. ಬೀಜ ಗೊಬ್ಬರ ಬೀಜದ ಮೊದಲಿಗೆಲ್ಲ ಏನು ಬಿಡ್ರಿ ಸರ್, 17 17 ಆತು, 20 20 ಅವೆಲ್ಲ ಕರೆಕ್ಟ್ ಟೈಮಿಗೆ ಪೂರೈಕೆ ಮಾಡ್ಯಾರ ರೀ ನಮ್ಗೆ. ಯೂರಿಯಾ ಗೊಬ್ಬರ ಅನ್ನೋದು ಸಂಬಂಧನ ಈ ನಮೂನೆ ಸಮಸ್ಯೆ ಆಗೈತೆ ಸರ್ ಅದು. ಹೋದ ವರ್ಷ ಅಷ್ಟು ಇದ್ದಿದ್ದೇ ಇಲ್ಲ ಸರ್ ಅದು. ಈ ವರ್ಷ ಅಂತೂ ಹೆಚ್ಚಿಂದ ಆಗೈತೆ ರೀ. ಗೊಬ್ಬರ ಸಂಬಂಧ ಕಾಯಂಥ ಪರಿಸ್ಥಿತಿ ರೈತರಿಗೆ ಬಂದದ ನೋಡಿರಿ ಸರ್ ಈಗ. ರಾತ್ರಿ ಎಲ್ಲನೂ ಭಾಳ ಕಷ್ಟದಿಂದನ ಅದಾರ ಸರ್ ಇಲ್ಲಿ. ರಾತ್ರಿ ಎಲ್ಲ ನಿನ್ನೆನೂ ಸಹಿತ ರೀ ಊಟ ಬಿಟ್ಕೊಂಡು ಊಟ ಮಾಡ್ಲಾರ್ದನ ಸಹಿತ ಎಷ್ಟು ಭಾಳ ಹೊತ್ತಿನ ಮಟ್ಟ ನಿಂತ್ರೂ ಗೊಬ್ಬರ ಸಿಕ್ಕಿಲ್ಲ ನಿನ್ನೆ. ಇದೇ ಥರ ಮಾಡ್ಕೊಂತ ಹೋದ್ರೆ ಮತ್ತು ಸಮಸ್ಯೆ ಭಾಳ ಆಕೈತಿ. ಇದಕ್ಕೆ ಸ್ವಲ್ಪ ಗಡ ಸ್ಪಂದಿಸ್ಬೇಕಂತ ತಮ್ಮ ಮೂಲಕ ಕೇಳ್ಕೊತೇನೆ ಸರ್.
పెట్టేసాను.
ಕಾಯುವಂಥ ಪರಿಸ್ಥಿತಿ ಹ್ಞೂ ರೀ, ಇಲ್ಲಾಂದ್ರೆ ಸಿಕ್ಕ ಸಿಗ್ತಿತ್ತು ಗೊಬ್ಬರ. ಈ ನಮ್ನಿ ಗೊಬ್ರಕ್ಕೆ ಪಾಳೆ ಹಚ್ಚೋದು ಅಂತಂದ್ರೆ ಭಾಳ ಕಷ್ಟದ ಟೈಮ್ ಅದು.
ನೀನ್ ಹಿಂಗಾಗಿ ಹಾಕಿದ್ರೆ ಆದ್ರ ಪಳೆ ಹಚ್ಬೇಕಾದ್ರೆ ನೀವು.
ಎಲ್ಲಾರು ಬಂದು ಅಂಗಡಿ ಬಾಗಲ್ದಾಗ ನಿಂತ್ಕೊಂಡ್ರೆ ಪಾಳೆ ಸಿಗಂಗಿಲ್ಲ.
ಹಲೋ ಹಲೋ.